ನಿಮಗೆ ಕಾಫಿ ಅಂದರೆ ತುಂಬ ಇಷ್ಟನಾ? ಆದರೆ ಅದು ನಿಮ್ಮ ಹೃದಯಕ್ಕೆ ಕೆಟ್ಟದ್ದು ಮಾಡುತ್ತೆ ಅಂತ ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ಬನ್ನಿ, 60 ಸೆಕೆಂಡಲ್ಲಿ ಈ ಕನ್ಫ್ಯೂಷನ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ. ಹೃದ್ರೋಗ ತಜ್ಞನಾಗಿರೋ ನನಗೆ ಅನೇಕ ರೋಗಿಗಳು ಕೇಳೋದೇನೆಂದರೆ, ಕಾಫಿ ಕುಡಿದ್ರೆ ಹಾರ್ಟ್ಗೆ ತೊಂದರೆ ಆಗುತ್ತಾ, ಅದರಿಂದ ಹಾರ್ಟ್ ತೊಂದರೆ ಹೆಚ್ಚಾಗುತ್ತಾ ಅಂತ. ಆದರೆ ನಿಜ ಏನು ಅಂತ ಗೊತ್ತಾದರೆ ನಿಮಗೆ ಆಶ್ಚರ್ಯನೂ ಆಗ್ಬೋದು. ಸಂಶೋಧನೆ ಏನು ಹೇಳುತ್ತೆ ಅಂತ ನೋಡೋದಾದರೆ, ದಿನಕ್ಕೆ 2ರಿಂದ 3 ಕಪ್ ಕಾಫಿ ಸಾಮಾನ್ಯವಾಗಿ ಎಲ್ರಿಗೂ ಸೇಫ್. ಅಷ್ಟೇ ಅಲ್ಲ, ಅದರಲ್ಲಿರೋ ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಹೃದ್ರೋಗದ ರಿಸ್ಕ್ ಇನ್ನೂ ಕಮ್ಮಿ ಆಗ್ಬೋದು. ಯಾವ ಕಾಫಿ ಆರೋಗ್ಯಕರ ಅಂತ ನೋಡೋದಾದರೆ, ಬ್ಲ್ಯಾಕ್ ಕಾಫಿ ಅಥವಾ ಕಡಿಮೆ ಸಕ್ಕರೆ, ಕಡಿಮೆ ಹಾಲು ಹಾಕಿದ ಕಾಫಿ ಜಾಸ್ತಿ ಹೆಲ್ದಿ. ತುಂಬ ಸಕ್ಕರೆ, ವಿಪ್ಡ್ ಕ್ರೀಮ್, ಸಿರಪ್ಗಳು, ಫ್ರಾಫೇಸ್ಗಳು ಇದೆಲ್ಲ ಅವಾಯ್ಡ್ ಮಾಡಿ. ಇವು ಹೃದಯ ಸ್ನೇಹಿ ಕಾಫಿಗಳಲ್ಲ, ಬರೀ ಕ್ಯಾಲರಿ ಬಾಂಬ್ಗಳು. ಆದರೆ ಕೆಲ ರೋಗಿಗಳು ಹುಷಾರಾಗಿರಬೇಕು. ಅದು ಯಾರು ಅಂತಂದರೆ, ಹೈ BP ಇರೋರು, ಹೃದಯ ಬಡಿತದಲ್ಲಿ ಏರ್ಪೇರು ಇರೋರು, ತುಂಬ ಆ್ಯಸಿಡಿಟಿ ಅಥವಾ ಸ್ಟಮಕ್ ಅಲ್ಸರ್ ಇರೋರು, ಮತ್ತು ಆ್ಯಂಗ್ಸೈಟಿ ಅಥವಾ ನಿದ್ರೆ ಇಲ್ಲದೆ ಇರೋರು. ನೀವು ಮಾತ್ರ ದಿನಕ್ಕೆ ಒಂದು ಕಪ್ಗೆ ಲಿಮಿಟ್ ಮಾಡಿ ಅಥವಾ ಡಿಕ್ಯಾಫ್ ಕೆಫೆಗೆ ಶಿಫ್ಟ್ ಆಗಿ. ಕಾಫಿ ಕುಡಿಯೋಕ್ಕೆ ಬೆಸ್ಟ್ ಟೈಮ್ ಯಾವಾಗ ಅಂತ ನೋಡೋದಾದರೆ, ಬೆಳಗಿನಿಂದ ಮಧ್ಯಾಹ್ನದವರೆಗೂ. ರಾತ್ರಿ 6 ಗಂಟೆ ಮೇಲೆ ಕುಡಿಯೋಕ್ಕೆ ಹೋಗಬೇಡಿ. ಅದು ನಿಮ್ಮ ನಿದ್ದೆ ಹಾಳು ಮಾಡುತ್ತೆ. ನಿದ್ದೆ ಹಾಳಾದರೂ ಹೃದಯದ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ. ಸೊ ಕಾಫಿ ಏನು ಎನಿಮಿ ಅಲ್ಲ. ಅದನ್ನು ಜಾಸ್ತಿ ಕುಡಿಯೋದು ಮತ್ತು ಸಕ್ಕರೆ ಜಾಸ್ತಿ ಹಾಕಿ ಕುಡಿಯೋದು ಎನಿಮಿ. ಮಿತಿಯಲ್ಲಿ ಎಂಜಾಯ್ ಮಾಡಿ. ಈ ವಿಡಿಯೋನ ಒಬ್ಬ ಕಾಫಿ ಲವರ್ಗೆ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಹಾರ್ಟ್ ಹೆಲ್ತ್ ಟಿಪ್ಸ್ಗಾಗಿ ನಮ್ಮನ್ನು ಫಾಲೋ ಮಾಡಿ.